ವೃದ್ಧಿ ಸೌಹಾರ್ದ ಸಹಕಾರಿ ಸಂಘದ ನೂತನ ಆಡಳಿತ ಕಚೇರಿ ಹಾಗೂ ನಿರ್ದೇಶಕರ ಪದಗ್ರಹಣ ಕಾರ್ಯಕ್ರಮವನ್ನು ಮೇ ಇಪ್ಪತ್ತೊಂಬತ್ತು ಗುರುವಾರದಂದು ಆಯೋಜಿಸಲಾಗಿದೆ ಎಂದು ವೃದ್ಧಿ ಸಹಕಾರಿ ಸಂಘದ ಅಧ್ಯಕ್ಷ ಸಿಟಿ ಜಯವರ್ಧನ್ ತಿಳಿಸಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನನ್ನ ವೃದ್ಧಿ ಸಹಕಾರ ಸಂಸ್ಥೆಗೆ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಸಹಕಾರ ಸಂಘದ ನೂತನ ಆಡಳಿತ ಕಚೇರಿಯನ್ನು ನಗರದ ಎಂಜಿ ರಸ್ತೆಯ ಐದನೇ ಕ್ರಾಸ್ನಲ್ಲಿರುವ ಸೂರಪ್ಪ ಬೀದಿಯ ಎಂಎಂ ಕಾಂಪ್ಲೆಕ್ಸ್ನಲ್ಲಿ ಸ್ಥಾಪಿಸಿದ್ದು, ಇದರ ಉದ್ಘಾಟನೆಯನ್ನ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಹಾಗೂ ಆಡಳಿತ ಮಂಡಳಿ ಸಭಾ ಕೊಠಡಿಯನ್ನ ಶಾಸಕ ತಮ್ಮಯ್ಯ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಪರಿಷತ್ ಉಪಸಭಾಪತಿ ಪ್ರಾಣೇಶ್, ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ಸೇರಿದಂತೆ ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಇದೇ ಗುರುವಾರ ನಮ್ಮ ವೃದ್ಧಿ ಸೌಹಾರ್ದ ಸಹಕಾರ ಸಂಘವನ್ನು ನೂತನವಾಗಿ ಪ್ರಾರಂಭೋತ್ಸವ ಮಾಡ್ತಾಯಿದ್ದೀವಿ ಇದೇ ಚಿಕ್ಕಮಗಳೂರಲ್ಲಿ. ಸೊ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಿ ಟಿ ರವಿ ಅವರು ಆಗಮಿಸಿ ಅವರೇ ಉದ್ಘಾಟನೆಯನ್ನು ಮಾಡ್ತಾರೆ. ಅದೇ ರೀತಿ ಸನ್ಮಾನ್ಯ ಮಾ ಶಾಸಕರಾದಂಥ ಕೊಠಡಿಯ ಕೊಠಡಿ ಉದ್ಘಾಟನೆಯನ್ನು ಇವರು ತಮ್ಮಯ್ಯನವರು ಮಾಡ್ತಾಯಿದ್ದಾರೆ. ಅದೇ ರೀತಿ ಭದ್ರತಾ ಕೊಠಡಿ ತಮ್ಮಯ್ಯನವರು ಮಾಡ್ತಾರೆ ಶಾಸಕರಾಗಿ. ಅದೇ ರೀತಿ ಬದ ಸಭಾ ಕೊಠಡಿಯನ್ನು ಕೋಟ ಶ್ರೀನಿವಾಸ ಪೂಜಾರಿ ಅವರು ಈ ಬಂದು ಇದು ಮಾಡ್ತಾಯಿದ್ದಾರೆ. ಅದೇ ರೀತಿ ಭದ್ರ ಸಿ ಇ ಒ ಕೊಠಡಿಯನ್ನು ಸನ್ಮಾನ್ಯ ಭೋಜೇಗೌಡರು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಸೊ ಅದೇ ರೀತಿ ಎಲ್ಲ ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಈ ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಸೌಹಾರ್ದ ಸಹಕಾರದಲ್ಲಿ ಹನ್ನೆರಡು ಜನ ಸದಸ್ಯರಿದ್ದೀವಿ. ಅಧ್ಯಕ್ಷರಾಗಿ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಒಟ್ಟು ನಾವು ಹನ್ನೆರಡು ಮುನ್ನೂರೈವತ್ತು ಜ ಮುನ್ನೂರ ಎಂಬತ್ತು ಜನ ಸದ ಮೆಂಬರ್ಗಳಿದ್ದಾರೆ.
ಮುನ್ನೂರು ಮುನ್ನೂರು ಅಲ್ಲ ಮುನ್ನೂರ ಎಂಬತ್ತು
ಇದರಲ್ಲಿ ನಲವತ್ತು ಲಕ್ಷ ನಾವು ಫಂಡನ್ನು ನಾವು ಶೇರ್ ಕ್ಯಾಪಿಟಲ್ ಆಗಿ ಇದು ಮಾಡ್ಕೊಂಡಿದ್ದೀವಿ.
ಶೇರ್ ಕ್ಯಾಪಿಟಲ್.